ಫಾರ್ಮಕಾಲಜಿನ ಮುಗಿಸ್ಲೇಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ನಾನು ನಿಮಗೆ ಎರಡನೇ ಕ್ಲಾಸನ್ನು ತಗೋತಾ ಇದ್ದೀನಿ. ಭಾಳ ಸಿಂಪಲ್ಲಾಗಿ ಹೇಳ್ಬಿಡ್ತೇನೆ. ಫೇಸ್ ತ್ರೀ ಟ್ರಯಲ್ಸ್ ಆದಮೇಲೆ, ಮಾರ್ಕೆಟಿಂಗ್ ಆಥರೈಸೇಷನ್ ಆದಮೇಲೆ ನಿಮ್ಗೆ ಇನ್ನೇನು ಉಳ್ಕೊಂಡಿರುತ್ತೆ ಹೇಳಿ? ಹಾಂ, ಮಾರ್ಕೆಟ್ ಮಾಡಿ, ದುಡ್ಡು ತಗೊಳ್ಳಿ, ಆಮೇಲೆ ಚೆನ್ನಾಗಿ ಎಂಜಾಯ್ ಮಾಡಿ ಅಂತೇಳಿ ನೀವು ಅಂದ್ಕೊತೀರಿ. ಆದರೆ ಫಾರ್ಮಸ್ಯೂಟಿಕಲ್ ಕಂಪ್ನಿಗಳಿಗೆ ಅಲ್ಲಿಗೆ ಅವ್ರ ಕೆಲಸ ಮುಗಿಯೋದಿಲ್ಲ. ಅವ್ರಿಗೆ ಇನ್ನೂ ಒಂದಿಷ್ಟು ಕೆಲಸಗಳು ಬೀಳ್ತವೆ. ಯಾವುದಪ್ಪ ಅಂದರೆ ಫೇಸ್ ಫೋರ್ ಕ್ಲಿನಿಕಲ್ ಟ್ರಯಲ್ ಅಂತೇಳಿ. ಫೇಸ್ ಫೋರ್ ಕ್ಲಿನಿಕಲ್ ಟ್ರಯಲ್ ಅಂತಂದರೆ ನನ್ನ ಒಂದು ಅನುಭವನೇ ನಿಮ್ಗೆ ಹೇಳ್ತೀನಿ. ಯಾಕಂದರೆ ನಾವು ಇಂಡಸ್ಟ್ರಿಯಲ್ಲಿದ್ದಾಗ ಒಂದು ಆ ಏನು ಪ್ರಾಡಕ್ಟ್ನ ಲಾಂಚ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಆ ಪ್ರಾಡಕ್ಟು ಲಾಂಚ್ ಆದಮೇಲೆ ನಿಮಗೆ ಈ ಲಾಂಚ್ ಆಗಬೇಕಂದ್ರೆ ಮಾರ್ಕೆಟಿಂಗ್ ಆಥರೈಸೇಷನ್ನು ಸಿಕ್ತು ಅಂತ ಇಟ್ಕೊಳ್ಳಿ. ಮಾರ್ಕೆಟಿಂಗ್ ಆಥರೈಸೇಷನ್ ಸಿಕ್ಕಾದಮೇಲೆ ಏನಾಯಿತು ಅಂತಂದರೆ, ಈ ರೆಗ್ಯುಲೇಟರ್ಸ್ ಏನು ಮಾಡ್ತಾರೆ, ಅವರು ನಿಮಗೆ ಮಾರ್ಕೆಟಿಂಗ್ ಆಥರೈಸೇಷನ್ ಕೊಡಬೇಕಾದ್ರೆ ಒಂದು ಕಂಡೀಷನ್ ಹಾಕಿರ್ತಾರೆ. ಒಂದು ಸಾವಿರ ಪೇಷಂಟ್ಗಳ ಉಪಯೋಗಿಸಿದಾದಮೇಲೆ ಅದರದ್ದು ಒಂದು ಪೋಸ್ಟ್ ಮಾರ್ಕೆಟಿಂಗ್ ಅನಲೈಸಿಸ್ ಸ್ಟಡಿ ಮಾಡಿ ನಮಗೆ ಕೊಡಬೇಕು ನೀವು. ಸೊ ಸೇಫ್ಟಿ ಮತ್ತು ಎಫಿಕೆಸಿನ ಅದನ್ನು ಕಂಪೇರ್ ಮಾಡಿ ನಮಗೆ ರಿಸ್ಕ್ ಬೆನಿಫಿಟ್ ರೇಷಿಯೋ ಏನಿದೆ ಅದನ್ನು ನೀವು ನಮಗೆ ಅನಲೈಸ್ ಮಾಡಿ ಕೊಡಬೇಕು ಅಂತೇಳಿ. ಅಂದರೆ ಒಂದು ವರ್ಷದಲ್ಲಿ, ಒಂದು ವರ್ಷದ ಸಮಯದಲ್ಲಿ ಒಂದು ಸಾವಿರ ರೋಗಿಗಳನ್ನು ನೀವು ಫಾಲೋ ಮಾಡಬೇಕು. ಫಾಲೋ ಮಾಡಿ ಯಾವ ಏನು ಏನು ತೊಂದರೆ ಆಗ್ತಾಯಿದೆ, ಏನು ಪ್ರಾಬ್ಲಮ್ಸ್ ಇದೆ, ರಿಯಲ್ ಟೈಮ್ ಎಸ್ಟಿಮೇಟ್ಸ್ ಏನಿದೆ, ಆ ಒಂದು ಈ ಔಷಧವನ್ನು ತೆಗೆದುಕೊಂಡವ್ರಿಗೆ ಎಷ್ಟು ಜನಕ್ಕೆ ವಾಸಿ ಆಯಿತು, ಎಷ್ಟು ಜನಕ್ಕೆ ವಾಸಿ ಆಗಲಿಲ್ಲ, ಅವರ ಒಂದು ಪರ್ಸೆಪ್ಷನ್ ಏನು, ಅವ್ರಿಗೆ ಯಾವ ರೀತಿ ಬೆನಿಫಿಟ್ ಆಯಿತು ಅಂತ ಅನಿಸುತ್ತೆ, ಏನಾದರೂ ಹೊಸ ತೊಂದರೆಗಳೇನಾದರೂ ಕಾಣಿಸ್ಕೊಂಡ್ವಾ ಅಥವಾ ಬೇರೆ ಏನಾದರೂ ವಿಷಯ ನಿಮಗೆ ಗೊತ್ತಿಲ್ಲದೆ ಇರೋದೇನಾದರೂ ಬೆಳಕಿಗೆ ಬಂತ? ಸೊ ಈ ರೀತಿ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳಿಗೆಲ್ಲನೂ ಉತ್ತರ ಕೊಡೋದಕ್ಕೋಸ್ಕರ ಪೋಸ್ಟ್ ಮಾರ್ಕೆಟಿಂಗ್ ಟ್ರಯಲ್ಸ್ ಅಂತನ ಮಾಡಲೇಬೇಕಾಗತ್ತೆ. ಸೊ ಅದು ಒಂದೊಂದು ಸರಿ ಮ್ಯಾಂಡೇಟ್ರಿಯಾಗಿ ಬರುತ್ತೆ. ಆದರೆ ಇನ್ನೂ ಒಂದು ರೆಸ್ಪಾನ್ಸಿಬಿಲಿಟಿ ಫಾರ್ಮಸ್ಯೂಟಿಕಲ್ ಕಂಪ್ನಿಗಳಿಗಿರುತ್ತೆ, as a customer support system ಥರ. ಅದೇ ಥರ ಇಲ್ಲಿ pharmaco vigilance customer customer support system ಥರ ಇರುತ್ತೆ. ಅಂದರೆ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸು ಯಾವುದೇ ಆಗಲಿ, ಏನೇ ಆಗಲಿ, ಎಲ್ಲೇ ಆಗಲಿ, ಅದನ್ನು ಫಾರ್ಮಸ್ಯೂಟಿಕಲ್ ಕಂಪ್ನಿಯವರು ಟ್ರ್ಯಾಕ್ ಮಾಡಿ ಅದನ್ನು ಮ್ಯಾಂಡೇಟ್ರಿಯಾಗಿ ಒಂದು ಏನು ರಿಸಲ್ಟ್ಸ್ ಏನಿರುತ್ತೆ ಅಥವಾ ಡೇಟಾ ಏನಿರುತ್ತೆ ಅದನ್ನು ಮ್ಯಾಂಡೇಟ್ರಿಯಾಗಿ ಈ ಒಂದು ರೆಗ್ಯುಲೇಟರ್ಸ್ಗಳಿಗೆ ಕೊಡುವಂತಹ ಒಂದು ಜವಾಬ್ದಾರಿಯನ್ನು ಈ ಒಂದು ರೆಗ್ಯುಲೇಟರ್ಸು ಅಥವಾ ಏನು ಕಂಟ್ರೋಲಿಂಗ್ ಅಥಾರಿಟೀಸ್ ಇರ್ತಾರೆ, ಡ್ರಗ್ ಕಂಟ್ರೋಲ್ ಜನರಲ್ ಅಂತ ಅವರೇನಿರ್ತಾರೆ, ಅವರು ಅವ್ರು ಏನು ಮಾಡ್ತಾರೆ, ಒಂದು ಕ ಏನು ರಿಟರ್ನ್ ಡಾಕ್ಯುಮೆಂಟ್ನ ಬರೆದು ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ನೀವು ಕೆಲಸ ಮಾಡಲೇಬೇಕಾಗತ್ತೆ, ಸರಿನಾ? ಸೊ ಈ ಒಂದು ಹೊಸ ಔಷಧ ಮಾರ್ಕೆಟಿಗೆ ಬಂದಮೇಲೆ ಯಾವ ಥರ ಕೆಲಸ ಮಾಡ್ತಾ ಇದೆ, ಯಾವ ರೀತಿ ಜನಗಳಿಗೆ ಬೆನಿಫಿಟ್ ಕೊಡ್ತಾ ಇದೆ ಅಂತೇಳಿ ಅದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡಿ ನೀವು ಆ ಒಂದು ರೆಗ್ಯುಲೇಟರ್ಗೆ ಕೊಡಬೇಕಾಗುತ್ತೆ. ಅದೇ ಒಂದು ಕೆಲಸನ ಈಗ ನೀವು ಮಾಡಬೇಕಾಗಿರುವಂಥದ್ದು, ಸರಿನಾ? ಹಾಗಾಗಿ ಹೊಸ ಔಷಧವನ್ನು ನೀವು ಮಾರ್ಕೆಟಿಗೆ ಬಿಟ್ಟಿದ ತಕ್ಷಣ ಒಂದು ಮ್ಯಾಂಡೇಟ್ರಿ ಸ್ಟಡಿ ಅಂತಿರುತ್ತೆ, ಅದನ್ನು ನೀವು ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಪ್ರತಿಯೊಂದು ರೋಗಿಯನ್ನು ಕೂಡ ಫಾಲೋ ಮಾಡಬೇಕಾಗುತ್ತೆ. ಯಾವುದಾದ್ರೂ ರೋಗಿ ಯಾವುದೇ ಮೂಲಕ, ಒಂದು ಫೋನ್ ಮೂಲಕ ಕರೆ ಬರ್ಬೋದು, ಒಂದು ಏನು ನಿಮಗೆ ಒಂದು ಯಾವುದೋ ಒಂದು ನ್ಯೂಸ್ ಪೇಪರಲ್ಲಿ ಪ್ರಕಟ ಆಗ್ಬೋದು, ಇಲ್ಲ ಫೇಸ್ಬುಕ್ಕಲ್ಲಿ ನಿಮಗೆ ಡೇಟಾ ಕಲೆಕ್ಷನ್ ಆಗ್ಬೋದು, ಅಥವಾ ಲಿಂಕ್ಡಿನ್ನಲ್ಲಿ ಯಾರೋ ಒಂದು ಪೋಸ್ಟ್ ಹಾಕಿದ್ರು ನಾನು ಈ ಡ್ರಗ್ ತೊಗೊಂಡೆ ಇದರಿಂದ ಏನೋ ನನಗೆ ಸರಿ ಹೋಗಲಿಲ್ಲ ಅಂತನೋ ಅಥವಾ ಸರಿ ಹೋಯಿತು ಅಂತನೋ, ಇನ್ನು ಏನೇ ರೀತಿ ಇದ್ರೂ ಆ ಒಂದು ಏನು ಆ್ಯಕ್ಟಿವಿಟೀಸ್ನ ನೀವು ಮಾನಿಟರ್ ಮಾಡಬೇಕಾಗುತ್ತೆ. ಫಾರ್ಮಾಸ್ಯೂಟಿಕಲ್ ಕಂಪ್ನಿಯವ್ರಿಗೆ ಇದು ಬಹಳಷ್ಟು ದೊಡ್ಡದಾದಂತಹ ಒಂದು ಜವಾಬ್ದಾರಿ ಕೂಡ. ಪ್ರತಿಯೊಂದು ಯೂನಿಟ್ನ ಯಾರಾದರೂ ಕನ್ಸ್ಯೂಮ್ ಮಾಡಿದ್ರೆ ಅದನ್ನು ಇವರು ಫಾರ್ಮಾಸ್ಯೂಟಿಕಲ್ ಕಂಪ್ನಿಯವರು ಅದನ್ನು ನೋಟ್ ಮಾಡಿಕೊಂಡು ಅದನ್ನು ರೆಗ್ಯುಲೇಟರ್ಸ್ ಅವ್ರಿಗೆ ಒಂದು ಪೋಸ್ಟ್ ಮಾರ್ಕೆಟಿಂಗ್ ಸರ್ವೆಲೆನ್ಸ್ ರಿಪೋರ್ಟ್ ಅಂತ ಹೇಳ್ತೀವಿ, ಪಿ ಎಸ್ you are ಅಂತ ಹೇಳ್ತೀವಿ. ಈ ಒಂದು ರಿಪೋರ್ಟ್ನಲ್ಲಿ ಈ ಒಂದು ರೆಗ್ಯುಲೇಟರ್ಸ್ ಏನಿರ್ತಾರೆ, ಕಂಟ್ರೋಲಿಂಗ್ ಅಥಾರಿಟೀಸ್ ಏನಿರ್ತಾರೆ, ಅವ್ರಿಗೆ ಆ ಒಂದು ಪ್ರತಿ ಆರು ತಿಂಗಳಿಗೊಂದ್ಸರಿ ನಾಲ್ಕು ರಿಪೋರ್ಟ್ ಅಂದರೆ ಎರಡು ವರ್ಷದವರೆಗೂ ನೀವು ಮ್ಯಾಂಡೇಟ್ರಿಯಾಗಿ ಮಾನಿಟರ್ ಮಾಡಿ ಡೇಟಾನ ಕೊಡಬೇಕಾಗತ್ತೆ. ಅದಾದಮೇಲೆ ಏನಿದೆ, ಓ ಹಂಗಾರೆ ಎರಡು ವರ್ಷ ಆದಮೇಲೆ ಮುಗೀತಾ ಕತೆ ಅಂತ ಏನಿಲ್ಲ, ಇಲ್ಲ, ಮತ್ತೆ ನೀವು ಕಂಟಿನ್ಯೂಸ್ ಆಗಿ ಇನ್ನೂ ಎರಡು ವರ್ಷ ವರ್ಷಕ್ಕೊಂದ್ಸರಿ ರಿಪೋರ್ಟನ್ನ ಆಗುತ್ತೆ. ಇದು ಆಲ್ರೆಡಿ ಯಾವುದೇ ಒಂದು ಔಷಧ ವ್ಯಾಪಾರಿಗಳಿರ್ತಾರೆ ಅಥವಾ ತಯಾರಕರಿರ್ತಾರೆ, ಯಾರೇ ಒಬ್ಬರು ಮ್ಯಾನುಫ್ಯಾಕ್ಚರಿಂಗ್ ಅಥವಾ ರಿಸರ್ಚ್ ಮಾಡುವಂಥ ಕಂಪ್ನಿ ಇರ್ತದೆ, ಅವ್ರಿಗೆ ಇದನ್ನು ಮ್ಯಾಂಡೇಟ್ರಿ ಮಾಡಿರ್ತಾರೆ. ಅದಕ್ಕೋಸ್ಕರ ಅವಾಗೇನಾಗುತ್ತೆ, ನಿಮಗೆ ಒಂದು ಮಾರ್ಕೆಟ್ಗೆ ತರೋದಕ್ಕೆ ಎಷ್ಟು ನಿಮಗೆ ಜವಾಬ್ದಾರಿ ಇರುತ್ತೋ ಅಷ್ಟೇ ಜವಾಬ್ದಾರಿಯನ್ನು ಮಾರ್ಕೆಟಲ್ಲಿ ಆ ಔಷಧ ಇದ್ದಾಗಲೂ ಕೂಡ ನೀವು ವಹಿಸ್ಬೇಕಾಗತ್ತೆ. ಆ ವಹಿಸ್ಕೊಂಡು ಯಾರಾದರೂ ಏನಾದರೂ ತೊಂದರೆಗೀಡಾದರೂ, ಎಲ್ಲಾದರೂ ಏನಾದರೂ ತೊಂದರೆ ಆಯಿತು, ಅದನ್ನು ಎಲ್ಲನೂ ನೀವು ಮಾನಿಟ್ರ್ ಮಾಡಿ ಡಾಕ್ಯುಮೆಂಟ್ ಮಾಡಿ ಅದನ್ನು ಒಂದು ಕಂಪಲೇಷನ್ ರಿಪೋರ್ಟ್ ಮಾಡಿ ನೀವು ಈ ರೆಗ್ಯುಲೇಟರ್ಗಳಿಗೆ ರೆಗ್ಯುಲರಾಗಿ ಕೊಡ್ತಾ ಇರಬೇಕಾಗುತ್ತೆ. ಇದೆಲ್ಲ post marketing survey P S U R ಅಂತ ಹೇಳ್ತೀವಿ. ಆಮೇಲೆ ಈ ಔಷಧ ಮತ್ತು ಡೆವಲಪ್ಮೆಂಟ್ ಟೈಮಲ್ಲಿ ಯಾವ ರೀತಿ ಬಿಹೇವ್ ಮಾಡಿತ್ತು, ಈಗ ಮಾರ್ಕೆಟಲ್ಲಿದ್ದಾಗ ಯಾವ ರೀತಿ ಬಿಹೇವ್ ಮಾಡ್ತದೆ, ಇದನ್ನೆಲ್ಲನೂ ಮತ್ತೆ ಕ್ರೋಢೀಕರಣ ಮಾಡಿ ನೀವು ಆವಾಗ ಕೊಡ್ತಾ ಇರಬೇಕಾಗತ್ತೆ. ಸೊ ಹೀಗೆ ನೀವು ಲಾಂಗ್ ಟರ್ಮ್ ಮಾನಿಟರಿಂಗ್ ಸ್ಟಡೀಸ್ ಅಂತ ಹೇಳ್ತೀವಿ, ಇಲ್ಲ ಅಂತಂತಂದರೆ ಲಾಂಗ್ ಟರ್ಮ್ ಏನು ಶಾರ್ಟ್ ಟರ್ಮ್ ಏನೋ ಮಾನಿಟರಿಂಗ್ ಸ್ಟಡೀಸ್ ಅಂತ ಇರ್ತವೆ, ಅಥವಾ ಪೇಷಂಟು ಅಂದರೆ ಪೋಸ್ಟ್ ಮಾರ್ಕೆಟಿಂಗ್ ಸರ್ವಿಲೆನ್ಸ್ ಅಥವಾ ಟ್ರಯಲ್ಸ್. ಇದು ಸರ್ವಿಲೆನ್ಸ್ ಅಂದರೆ ಕಂಟಿನ್ಯೂಸ್ ಆಗಿ ಆಗುವಂಥ ಕೆಲಸ, ಮತ್ತು ಸೊ ಪೋಸ್ಟ್ ಮಾರ್ಕೆಟಿಂಗ್ ಟ್ರಯಲ್ಸ್ಗಳು ಅಂತಂದರೆ ಅದು ಲಿಮಿಟೆಡ್ ಪೀರಿಯಡಲ್ಲಿ ಲಿಮಿಟೆಡ್ ಮೆಥಡಲ್ಲಿ ನೀವು ಮಾಡಬೇಕಾಗುತ್ತೆ. ಅದನ್ನು ಮಾಡಿ ರಿಪೋರ್ಟ್ ಮಾಡಿ ಕೊಡಬೇಕಾಗುತ್ತೆ. ಸೊ ಇಲ್ಲಿಗೆ ನಿಮಗೆ ಎಲ್ಲ ರೀತಿಯಾದಂತಹ ಒಂದಿಷ್ಟು ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ ಅಂದ್ಕೊಂಡಿದ್ದೇನೆ. ಜನರಲ್ ಫಾರ್ಮಕಾಲಜಿನಲ್ಲಿ ನಿಮಗೆ ಹೊಸ ಔಷಧವನ್ನು ಕಂಡುಹಿಡ್ಕೊಂಡಾಗಿಂದ ಹಿಡಿದು ಇಲ್ಲಿಯವರೆಗೂ ಈ ಅದನ್ನು ಮಾರ್ಕೆಟ್ ಮಾಡಿ ಮಾರ್ಕೆಟ್ ಮಾಡಿದಾದ್ಮೇಲೆ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಗಳು ಇರ್ತವೆ, ಅವನ್ನೆಲ್ಲ ಮಾನಿಟ್ರ್ ಮಾಡಿ ಅದನ್ನೆಲ್ಲ ನೋಟ್ ಮಾಡಿಕೊಂಡು ರೆಗ್ಯುಲೇಟರ್ ಕೊಡೋದು, ಇದೆಲ್ಲ ನಾನು ಹೇಳಿದ್ದೇನೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಿರೋ, ನೀವು ಅಂದ್ಕೊಂಡಿರ್ತೀರಿ ಔಷಧ ಯಾರೋ ಏನೋ ಮ್ಯಾನುಫ್ಯಾಕ್ಚರ್ ಮಾಡಿದ್ರು, ಎಲ್ಲೋ ಬಿಟ್ಟರು, ಏನೋ ಬ ಆಗ್ಬಿಡ್ತು ಅಂತ. ಅದು ಸ್ಪೆಷಲಿ ಫಾರಿನ್ ಕಂಪ್ನಿಗಳಿಗೆ ತುಂಬಾ ರೆಗ್ಯುಲೇಷನ್ಸ್ ಇರುತ್ತೆ, ಅವರು ಇಂಚ್ ಇಂಚನ್ನು ಫಾಲೋ ಮಾಡಬೇಕಾಗತ್ತೆ. ಆದರೆ ಇಂಡಿಯನ್ ಕಂಪ್ನಿಗಳು ಏನು ಮಾಡ್ತಾರೆ, ಅವರು ನಮ್ಮ ಇಂಡಿಯನ್ ಎಲ್ಲ ಇಬ್ಬರು ಚಲ್ತಾ ಆಟಿಟ್ಯೂಡ್ ಇರುತ್ತೆ. ಸೊ ಅದು ತಪ್ಪದು. ಅದನ್ನು ಕೂಡ ಈ ಏನು ಫಾರ್ಮಸಿಸ್ಟ್ಗಳು ಏನಿರ್ತಾರೆ, ಅದು ಯಾರು ಈ ಮ್ಯಾನುಫ್ಯಾಕ್ಚರು ಎಲ್ಲಿಂದ ಬರ್ತಾ ಇದೆ ಅನ್ನೋದನ್ನ ಅಶೂರೆನ್ಸ್ ಮಾಡಬೇಕು. ಮಾಡಿದಾದ್ರೇ ಆ ಔಷಧಗಳನ್ನು ಮಾರುಕಟ್ಟೆಗೆ ತಗೋಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಜನರಲ್ ಫಾರ್ಮಕಾಲಜಿಗೆ ನಾವಿವತ್ತು ಜನಗಣಮನ ಅನ್ನ ಹೇಳ್ತಾ ಇದ್ದೇವೆ. ಅಂದರೆ ಕಂಪ್ಲೀಟ್ ಆಯಿತು ಅಂತೇಳಿ ನಿಮ್ಗೆಲ್ರಿಗೂ ತಿಳಿಸ್ತಾ ಇದ್ದೇನೆ. ಮತ್ತೆ ನಿಮಗೆ ನೆಕ್ಸ್ಟು ಅಟೋನಾಮಿಕ್ ಫಾರ್ಮಕಾಲಜಿ ಮತ್ತು ಸಿಸ್ಟಮಿಕ್ ಫಾರ್ಮಕಾಲಜಿ ಆಗಾಗ ಹೊಸ ಹೊಸ ವಿಷಯಗಳನ್ನು ನಿಮಗೆ ಹೇಳ್ಕೊಡ್ತೇನೆ. ಇಲ್ಲಿಗೆ ನನಗೆ ಭಾಳಷ್ಟು ಖುಷಿ ಆಯಿತು. ಜನರಲ್ ಫಾರ್ಮಕಾಲಜಿ ನೀವೆಲ್ಲರೂ ಕಲ್ತ್ಕೊಂಡು ಹೆಚ್ಚಿನ ಒಂದು ವಿಷಯಗಳನ್ನು ಮಾಹಿತಿಗಳನ್ನು ಪಡ್ಕೊಂಡ್ರಿ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ನೀವು ನಾವೇನಿಲ್ಲ ಅಂದರೂ ಈಗ ಒಂದು ಟೂ ಟೂ ಫಿಫ್ಟಿ ಆ ರೇಂಜ್ಗೆ ನೀವು ಈ ಕನ್ನಡ ಫಾರ್ಮಕಾಲಜಿ ಆರ್ಟಿಕಲ್ಸ್ಗಳು ನಾನು ನನ್ನ ಅಕೌಂಟಲ್ಲಿ ಯೂಟ್ಯೂಬಲ್ಲಿ ಹಾಕಿದ್ದೇನೆ. ನಿಮ್ಗೆಲ್ರಿಗೂ ಅದನ್ನು ನೋಡಿ ನೋಡಿ ನಿಮ್ಮೆಲ್ರಿಗೂ ಅದನ್ನು ಬಳಸ್ಕೊಳ್ಳುವಂಥ ಒಂದು ಶಕ್ತಿ ದೇವರಿಗೆ ಕೊಡಲಿ ಅಂತ ಹೇಳ್ತಾ, ಸೊ ನಮಗೂ ಈ ಒಂದು ಕೆಲಸ ಮಾಡಲಿಕ್ಕೆ ಪ್ರೇರೇಪಣೆ ಕೊಟ್ಟಂತಹ ಆ ದೇವರಿಗೆ ನಾವು ಈ ಮೂಲಕ ನಮಸ್ಕಾರಗಳನ್ನ ಹೇಳ್ತೇವೆ. ಅದೇ ಥರ ಪ್ರೇಕ್ಷಕರೇ ದೇವರು ಅಂತ ಹೇಳ್ತಾರೆ. ನನ್ನ ಒಂದು ವಿದ್ಯಾರ್ಥಿಗಳೇ ನಮಗೊಂದಿಷ್ಟು ಏನು ಅವರ ಒಂದು ಏನು ಈ ರೀತಿ ನನ್ನ ಚಾನಲ್ಗೆ ಬಂದು ಅವ್ರು ಕಲ್ತ್ಕೊಂಡ್ರೆ ನಮಗೂ ಖುಷಿ ಆಯಿತು ಅಂತ ಹೇಳ್ತಾರೆ. ಸೊ ಇದೇ ರೀತಿ ನೀವಿನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಕಲ್ತ್ಕೊಳ್ಳಿ ಮತ್ತು ಹೆಚ್ಚಿನ ವಿಷಯಗಳನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡೋದು ಆ ದೇವರು ನಮಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.